ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ, ಅದು ಘಟಕ ನಾಲ್ಕರಲ್ಲಿರುವಂತಹ ಅಪವರ್ತನೆಯ ಬಗ್ಗೆ ತಿಳ್ಕೊಳ್ಳುವ. ಅಪವರ್ತನೆ, ಅನುವರ್ತನೆ, ಸಾಮಾಜಿಕ ನಿಯಂತ್ರಣದ ಬಗ್ಗೆ ತಿಳ್ಕೊಳ್ಳುವ. ಇವತ್ತಿನ ವಿಡಿಯೋದಲ್ಲಿ ಅಪವರ್ತನೆಗಳಲ್ಲಿ ಬರುವಂತಹ ವಿಚಾರಗಳ ಬಗ್ಗೆ ತಿಳ್ಕೊಳ್ಳುವ. ಪುಟ ಸಂಖ್ಯೆ ಮುನ್ನೂರ ನಲವತ್ತೈದರಲ್ಲಿದೆ ನೋಡಿ. ಮುನ್ನೂರ ನಲವತ್ತ ಐದು ಮುನ್ನೂರ ನಲವತ್ತೈದರಲ್ಲಿ ಅಪವರ್ತನೆ, ಅನುವರ್ತನೆ, ಸಾಮಾಜಿಕ ನಿಯಂತ್ರಣದ ಬಗ್ಗೆ ಇದೆ. ಮೊದಲಿಗೆ ಅಪವರ್ತನೆ ಏನು ಎನ್ನುವಂತಹ ಅರ್ಥವನ್ನು ತಿಳ್ಕೊಳ್ಬೇಕು. ಯಾವುದೇ ಒಂದು ಪ್ರಶ್ನೆಗೆ ಉತ್ತರವನ್ನು ಬರಿಬೇಕಾದ್ರೆ ಅದರ ಅರ್ಥವನ್ನು ನಾವು ತಿಳ್ಕೊಳ್ಬೇಕು. ಅದರೊಳಗಿರುವಂತಹ ವಿಚಾರ ಏನು, ಅದಕ್ಕೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಎನ್ನುವಂತಹ ಅರ್ಥ ನಮಗೆ ಗೊತ್ತಾದರೆ ಅದಕ್ಕೆ ಉತ್ತರವನ್ನು ಬರೀಲಿಕ್ಕೆ ನಮಗೆ ಸಹಾಯ ಆಗ್ತದೆ. ಅದರಿಂದ ಮೊದಲನೇದಾಗಿ ಅಪವರ್ತನ ಅಂದರೆ ಏನು, ಅಪವರ್ತನೆ ಆಗುವಂಥದ್ದು ಅಂದರೆ ಏನು? ಅಪವರ್ತನೆ ಆಗುವುದು ಅಂದರೆ ಅಪರಾಧ ಆಗುವಂಥದ್ದು, ಅನೈತಿಕತೆ ಆಗುವಂಥದ್ದು, ಅಪ್ರಮಾಣಿಕತೆ, ವಿಶ್ವ ವಿಶ್ವಾಸದ್ರೋಹ, ಲಂಚ, ಭ್ರಷ್ಟಾಚಾರ, ಕೃತಜ್ಞತೆ, ಪಾನಮತ್ತತೆ, ಅಶ್ಲೀಷತೆ, ಕಳ್ಳತನ, ದರೋಡೆ, ಕಾನೂನು ಭಗ್ನತೆ, ತೆರಿಗೆಗಳ್ಳತನ, ಜೂಜು, ಪಕ್ಷಪಾತ, ಕ್ರೌರ್ಯ ಎಲ್ಲ ಕೂಡ ಬರ್ತದೆ ನೋಡಿ. ಅಪವರ್ತನೆಯ ಅರ್ಥಗಳಲ್ಲಿ ಬರಿಬೇಕಾದ್ರೆ ಅಪವರ್ತನೆ ಎನ್ನುವಂಥದ್ದು ಒಂದು ಅಪವರ್ತನೆ ಎನ್ನುವಂಥದ್ದು ಮೋಸಗೊಳಿಸುವಂಥದ್ದು, ಒಂದು ಮೋಸಗೊಳಿಸುವಂತಹ ಒಂದು ಕಾರ್ಯವನ್ನು ಅಪವರ್ತನೆ ಎನ್ನುವಂಥದ್ದು. ಸಾಮಾಜಿಕ ನಿಯಂತ್ರಣ ಹಾಗೂ ಸಾಮಾಜೀಕರಣವನ್ನು ಬಳಸಿಕೊಳ್ಳುವಂಥ ಸಮಾಜ ಸಾಮಾಜಿಕ ವ್ಯವಸ್ಥೆಯನ್ನು ಕಾಪಾಡಲು ಸಾಮಾಜಿಕ ನಿಯಂತ್ರಣ ಮತ್ತು ಸಾಮಾಜೀಕರಣವನ್ನು ಬಳಸಿಕೊಳ್ತದೆ. ಸಮಾಜದಲ್ಲಿ ಬಹಳಷ್ಟು ಮಂದಿ ಸಾಮಾಜಿಕ ನಿಯಮಗಳಿಗೆ ಅನುಗುಣವಾಗಿ ನಡೆದುಕೊಳ್ಳುವರು. ಆದರೆ ಎಲ್ಲ ಸದಸ್ಯರು ಎಲ್ಲ ನಿಯಮಗಳಿಗೆ ಬದ್ಧರಾಗಿ ನಡೆದುಕೊಳ್ಳುತ್ತಾರೆ ಎಂದು ಹೇಳಲಾಗುವುದಿಲ್ಲ. ಕೆಲವೊಮ್ಮೆ ವಿರುದ್ಧವಾಗಿ ನಡೆಯುತ್ತಾರೆ. ಈ ನಿಯಮಗಳಿಗೆ ವಿರುದ್ಧವಾಗಿ ನಡೆಯುವಂಥದ್ದೇ ಅಪವರ್ತನೆ ಎನ್ನುವಂಥದ್ದು. ಅದರ ವ್ಯಾಖ್ಯೆಯನ್ನು ನಾವು ಕಲಿಬೇಕು. ಅಪವರ್ತನೆ ಎನ್ನುವಂಥದ್ದು ನಿಯಮಗಳ ವಿರುದ್ಧದಲ್ಲಿ ಹೋಗುವುದೇ ಅಪವರ್ತನೆ. ಲೂಯಿಸ್ ವೆಸ್ಟರ್ನವರು ಹೇಳುವಂತೆ ಒಂದು ಸಮಾಜದ ಅಥವಾ ಗುಂಪಿನ ಸಾಮಾಜಿಕ ನಿರೀಕ್ಷೆಯ ಮಟ್ಟಕ್ಕೆ ಅಥವಾ ನಡತೆಯ ಮಟ್ಟಕ್ಕೆ ವಿರುದ್ಧವಾಗಿರುವ ವರ್ತನೆಯನ್ನು ಅಪವರ್ತನೆ ಅಂತ ಹೇಳ್ತಾರೆ. ಏನು ಅಪವರ್ತನೆ ಅಂದರೆ ಒಂದು ಸಮಾಜದ ಅಥವಾ ಗುಂಪಿನ ಏನು ಸಾಮಾಜಿಕ ನಿರೀಕ್ಷೆಯ ಮಟ್ಟಕ್ಕೆ ಅಥವಾ ನಡತೆಯ ಮಟ್ಟಕ್ಕೆ, ಒಂದು ನಿರೀಕ್ಷೆಯ ಮಟ್ಟ ಇರ್ತದೆ ಅಥವಾ ಒಂದು ನಡತೆಯ ಮಟ್ಟ ಇರ್ತದೆ, ಅದಕ್ಕೆ ವಿರುದ್ಧವಾಗಿರುವ ವರ್ತನೆಯನ್ನೇನು ಹೇಳ್ತೇವೆ? ಅಪವರ್ತನೆ ಅಂತ ಹೇಳ್ತೇವೆ. ಅಪವರ್ತನೆಯ ವಿಧಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಆಗ ಅಪವರ್ತನೆಯ ವಿಧಗಳು ಯಾವುದು? ಹೊಸ ಆಚರಣೆಗಳು, ಮತಾಚರಣೆಯ ಅತಿನಿಷ್ಠೆ, ವಿವಿಕ್ತತೆ, ಬಂಡಾಯ. ನಾಲ್ಕು ಪಾಯಿಂಟ್ಸ್ಗಳು ಅಪವರ್ತನೆಯ ವಿಧಗಳಲ್ಲಿ ಬರುವಂಥದ್ದು. ಅಪವರ್ತನೆಯ ವಿಧಗಳು ಹೊಸ ಆಚರಣೆ, ಹೊಸ ಆಚರಣೆ ಅಪವರ್ತನೆಯ ವಿಧಗಳು. ಸಮಾಜವು ತನ್ನ ಸದಸ್ಯರಿಗೆ ಆಸೆ ಆಕಾಂಕ್ಷೆಗಳನ್ನು, ಗುರಿಗಳನ್ನು ಈಡೇರಿಸಿಕೊಳ್ಳಲು ಅನೇಕ ಮಾರ್ಗಗಳನ್ನು, ಸಾಧನಗಳನ್ನು ರೂಪಿಸಿಕೊಳ್ತದೆ. ಅವುಗಳನ್ನು ಒಪ್ಪಿಕೊಂಡು ಆ ಮಾರ್ಗದ ಮೂಲಕ ತನ್ನ ಧ್ಯೇಯಗಳನ್ನು ಪೂರೈಸಿಕೊಳ್ಳುವವನಿಗೆ ಏನು ಹೇಳ್ತೇವೆ? ಅನುವರ್ತಿ ಅಂತ ಕರೀತಾರೆ. ಯಾವಾಗ ಆ ಆಸೆಯ ವಿರುದ್ಧವಾಗಿ ನಡೆದುಕೊಳ್ತಾರೋ, ತಮ್ಮ ಆಸೆ ಆಕಾಂಕ್ಷೆಗಳ ವಿರುದ್ಧವಾಗಿ ನಡೆದುಕೊಳ್ತಾರೋ, ಆ ನಿಯಮಗಳ ವಿರುದ್ಧವಾಗಿ ನಡೆದುಕೊಳ್ತಾರೋ, ಆವಾಗ ನಾವೇನು ಹೇಳ್ತೇವೆ? ಅವು ಅವರಿಗೆ ಅಥವಾ ಅವುಗಳಿಗೆ ಅಪವರ್ತನೆ ಅಂತ ಹೇಳುವಂಥದ್ದು. ಉದಾಹರಣೆಯನ್ನು ಕೂಡ ಅವರು ಕೊಟ್ಟಿದ್ದಾರೆ. ಉದಾಹರಣೆಯ ಪ್ರಕಾರ ಬಡತನದಲ್ಲಿ ನರಳುವವರು, ಸೋಮಾರಿಗಳು, ಸುಲಭವಾಗಿ ಸುಖಾಪೇಕ್ಷೆಯನ್ನು ಒಳಗಾಗ ಸುಖಾಪೇಕ್ಷೆಯನ್ನು ಹೊಂದಬೇಕೆನ್ನುವವರು, ಹಣ ಆಸ್ತಿ ಸಂಪಾದನೆಗಾಗಿ ಅನೀತಿಯುತವಾಗಿ, ಅಪ್ರಮಾಣಿಕವಾಗಿ, ಕಾನೂನಿನ ವಿರುದ್ಧವಾಗಿ ನಡೆದುಕೊಳ್ಳುವವರು, ಕಾನೂನಿನ ವಿರುದ್ಧವನ್ನು ಅನುಸರಿಸುವವರನ್ನು ನಾವೇನು ಹೇಳ್ತೇವೆ? ಅಪವರ್ತನೆಗೆ ಹೇಳುವಂಥದ್ದು. ಹೊಸ ಆಚರಣೆಗಳನ್ನು ಮಾಡಿಕೊಳ್ಳುವಂಥದ್ದು ಅಪವರ್ತನೆಯ ವಿಧಗಳು. ಮತಾಚರಣೆಯ ಅತಿನಿಷ್ಠೆ, ಅತಿಯಾದ ಮತಾಚರಣೆ ಮಾಡ್ತಾರಲ್ಲ, ಅದು ಕೂಡ ಅಪವರ್ತನೆಯ ವಿಧಗಳಾಗ್ತದೆ. ಸಾಮಾಜಿಕ ಮೌಲ್ಯಗಳನ್ನು ಗಣನೆಗೆ ತೆಗೆದುಕೊಳ್ಳದೆ ಅವುಗಳಿಗೆ ಸಂಬಂಧಿಸಿದ ನಿಯಮಗಳಿಗೆ ಮಾತ್ರ ಅತಿ ನಿಷ್ಠೆಯಿಂದ ಇರುವಂಥದ್ದು ಇದೆಯಲ್ಲ, ಅದು ಅಪವರ್ತನೆಯ ವಿಧಗಳಾಗ್ತದೆ. ಒಂದು ದೃಷ್ಟಿಯಲ್ಲಿ ಉಗ್ರಮತಾಚರಣವಾದಿಗಳು ಕೂಡ ಅಪವರ್ತಿಗಳೇ. ಮೌಲ್ಯಗಳ ಸಂರಕ್ಷಣೆಗಾಗಿ ಧೈರ್ಯವಾಗಿ ಅಪಾಯಕಾರಿ ಕಾರ್ಯಗಳಿಗೆ ಇಳಿಯುವ ಎದೆಗಾರಿಕೆ ಇವರಿಗಿಲ್ಲ. ಬದಲಾಗಿ ಗಂಭೀರ ಪ್ರಸಂಗಗಳಲ್ಲಿ ಸಭ್ಯ ಅನುವರ್ತನೆ ಎಂದು ಹೇಳಬಹುದಾದ ತಟಸ್ಥ ಧೋರಣೆಯನ್ನು ಅವರು ವಹಿಸುವರು. ಉದಾಹರಣೆ ನೋಡಿದರೆ, ತಮ್ಮ ನೆರೆಹೊರೆಯವರ ಕಣ್ಣೆದುರಿನಲ್ಲಿಯೇ ವ್ಯಕ್ತಿಯೋರ್ವನ ಅಮಾನುಷ ಕೊಲೆಯಾಗಿದ್ದರೂ ಸಂಬಂಧಿತ ಪೊಲೀಸ್ ಕೇಸಿನಲ್ಲಿ ಧೈರ್ಯವಾಗಿ ಸಾಕ್ಷಿ ಹೇಳಲು ಸಿದ್ಧರಿಲ್ಲದೆ ಮುಗ್ಧತೆಯನ್ನು ತೋರ್ಪಡಿಸುವರು. ಇಂತಹ ವರ್ತನೆ ಮತಾಚರಣೆಯೇ ಸರಿ ಅಂತ ಹೇಳ್ತಾರೆ. ಅತಿಯಾದ ಮತಾಚರಣೆಯು ಕೂಡ ಅಪವರ್ತನೆಯ ವಿಧಗಳಾಗಿರ್ತದೆ. ಇನ್ನು ವಿವಿಕ್ತತೆ, ವಿವಿಕ್ತತೆ ಎನ್ನುವಂಥದ್ದು ಮೌಲ್ಯಗಳ ಮತ್ತು ನಿಯಮಗಳ ಉಲ್ಲಂಘನೆಯನ್ನು ವಿವಿಕ್ತತೆ ಅಂತ ಹೇಳುವಂಥದ್ದು. ಯಾವುದೇ ರೀತಿಯ ನಿಯಮವನ್ನು ಉಲ್ಲಂಘನೆ ಮಾಡುವಂಥದ್ದು ಮತ್ತು ಮೌಲ್ಯಗಳನ್ನು ಕೂಡ ಉಲ್ಲಂಘನೆ ಮಾಡುವಂಥದ್ದು.
ಆಗಿರ್ತದೆ. ಬಂಡಾಯ ಧ್ಯೇಯ ಮತ್ತು ಸಾಧನೆಯ ಮಾರ್ಗಗಳನ್ನು ನಿರಾಕರಣೆ ಮಾಡುವವರಿಗೆ ಮತ್ತೊಂದು ಮಾರ್ಗ ಏನು ಹೇಳ್ತೇವೆ? ಬಂಡಾಯ ಅಂತ ಹೇಳ್ತೇವೆ. ಕೆಲವು ವ್ಯಕ್ತಿಗಳು ಅಸ್ತಿತ್ವದಲ್ಲಿರುವ ವ್ಯವಸ್ಥೆಯನ್ನೇ ಪ್ರಶ್ನಿಸಿ ಅದಕ್ಕೆ ಪರ್ಯಾಯವಾಗಿ ಬೇರೆ ವ್ಯವಸ್ಥೆಯನ್ನು ಮಾಡ್ತಾರೆ. ಆ ನಿಟ್ಟಿನಲ್ಲಿ ಹೊಸ ಧ್ಯೇಯಗಳನ್ನು ಅಥವಾ ಸಾಧನಗಳನ್ನು ಸೂಚಿಸುವುದು ಬಂಡಾಯ ಅಂತ ಹೇಳೋದು. ಅಂದರೆ ಒಂದು ನಿಯಮ ಇರ್ತದೆ. ಈಗ ಒಂದು ನಮ್ಮ ಕುಟುಂಬದಲ್ಲಿ ಒಂದು ಇದೇ ರೀತಿ ನಡ್ಕೊಳ್ಬೇಕು, ಇದೇ ರೀತಿ ಒಂದು ಆಚರಿಸಬೇಕು ಅಂತ ನಿಯಮವನ್ನಿದ್ರೆ ಅವರೇನು ಮಾಡ್ತಾರೆ, ಆ ನಿಯಮವನ್ನು ಹೊರತುಪಡಿಸಿ ಅವರು ಅವರದೇ ಆದ ಒಂದು ಹೊಸ ನಿಯಮವನ್ನು ಸೃಷ್ಟಿ ಮಾಡಿ ಅದನ್ನು ಮಾಡ್ತಾರಲ್ಲ, ಅವರು ಬಂಡಾಯ ಅಂತ ಹೇಳುವಂಥದ್ದು. ಇಲ್ಲಿ ಅಪವರ್ತನೆಯ ಬಗೆಗಳಲ್ಲಿ ಹೊಸ ಆಚರಣೆಗಳು, ಮತಾಚರಣೆಯ ಅತಿನಿಷ್ಠೆ, ವಿವಿಕ್ತತೆ ಮತ್ತು ಬಂಡಾಯ ಎನ್ನುವಂಥದ್ದು ವಿಚಾರ ಬರ್ತದೆ. ಇನ್ನು ಅಪವರ್ತನೆಯಲ್ಲಿ ಮತ್ತೊಂದು ಬರುವಂತಹ ಪ್ರಶ್ನೆ, ಅಪವರ್ತನೆಯನ್ನು ಸುಗಮಗೊಳಿಸುವ ಅಂಶಗಳು. ಒಂದು ವೇಳೆ ಅಪವರ್ತನೆಯ ಬಗ್ಗೆ ಬರೀರಿ ಅಂತ ಹೇಳಿದಾಗ ನಾವು ಏನೆಲ್ಲ ಬರಿಬೇಕು? ಮೊದಲಿಗೆ ಅಪವರ್ತನೆಯ ಅರ್ಥ ಬರ್ಕೊಳ್ಳಿ, ಅದಾದ ನಂತರ ವ್ಯಾಖ್ಯೆಯನ್ನು ಬರೀರಿ, ಅದಾದ ನಂತರ ಅಪವರ್ತನೆಯ ವಿಧಗಳನ್ನು ಬರಿತಾ ಹೋಗಿ. ಅಪವರ್ತನೆ ವಿಧಗಳನ್ನು ಬರೆದ ನಂತರ ಅಪವರ್ತನೆಯನ್ನು ಸುಗಮಗೊಳಿಸುವಂತಹ ಅಂಶಗಳನ್ನು ಬರಿತಾ ಹೋಗಿ. ಅಪವರ್ತನೆಯನ್ನು ಸುಗಮಗೊಳಿಸುವ ಅಂಶ, ಅಪವರ್ತನೆ ಆಗಲಿಕ್ಕೆ ಕಾರಣ ಏನು ಅಂತ ಹೇಳುವಂಥದ್ದು. ಸುಗಮಗೊಳಿಸುವ ಅಂಶ ಅಂದರೆ ಅಪವರ್ತನೆಗೆ ಕಾರಣವಾಗುವಂಥ ಅಂಶಗಳು. ಆ ರೀತಿಯ ಪ್ರಶ್ನೆಗಳನ್ನು ಕೂಡ ಕೇಳಬಹುದು. ಅಪವರ್ತನೆಗೆ ಕಾರಣವಾಗುವಂಥ ಅಂಶಗಳನ್ನು ತಿಳಿಸಿ, ಅಪವರ್ತನೆಗೆ ಕಾರಣವಾಗುವುದನ್ನು ವಿವರಿಸಿ ಅಂತ ಕೇಳಬಹುದು. ಆವಾಗ ನಾವು ಇದನ್ನು ಬರಿಬೇಕಾಗ್ತದೆ. ಬರೇ ಅಪವರ್ತನೆ ಬಗ್ಗೆ ಬರೀರಿ ಅಂತ ಹೇಳಿದರೆ ಅರ್ಥ, ವ್ಯಾಖ್ಯೆ, ಅದರ ವಿಧಗಳು, ಅದರ ಸುಗಮಗೊಳಿಸುವ ಅಂಶಗಳು ಅಂದರೆ ಕಾರಣವಾಗುವ ಅಂಶಗಳನ್ನು ಕೂಡ ಬರಿಬೇಕು. ಅವರು ನೇರವಾಗಿ ಅಪವರ್ತನೆಯ ಕಾರಣವಾಗುವಂಥ ಅಂಶಗಳನ್ನು ತಿಳಿಸಿ ಅಂತ ಹೇಳಿದರೆ ಅದರ ಅರ್ಥ ಬರೆದು ವ್ಯಾಖ್ಯೆಯನ್ನು ಬರೆದು ನಂತರ ಈ ಪಾಯಿಂಟ್ಸ್ಗಳನ್ನು ವಿವರಿಸ್ತಾ ಹೋಗಬೇಕು. ಏನು ಅಪವರ್ತನೆ ಆಗಲಿಕ್ಕೆ ಕಾರಣ? ಒಂದು ದೋಷಯುಕ್ತ ಸಾಮಾಜೀಕರಣ. ಈ ನಮ್ಮ ಒಂದು ಸಮಾಜ ಇದೆಯಲ್ಲ, ದೋಷದಿಂದ ಕೂಡಿದಾಗ ಮಗುವಿನ ಸಾಮಾಜಿಕ ಶಿಕ್ಷಣವನ್ನು ನೀಡುವ ಸಂದರ್ಭದಲ್ಲಿ ಆತನ ಸಂಬಂಧಿಕರು ಸರಿಯಾದ ಜವಾಬ್ದಾರಿ ನಿರ್ವಹಿಸದೇ ಇದ್ದಲ್ಲಿ ಸಾಮಾಜಿಕ ನಿಯಮಗಳ ಪ್ರಾಮುಖ್ಯತೆ ಅರಿವಾಗದಿರಬಹುದು. ಕೆಲವು ವೇಳೆ ಸಾಮಾಜಿಕ ಶಿಕ್ಷಣವನ್ನು ನೀಡುವವರೇ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಅಥವಾ ಇಲ್ಲ ಉದ್ದೇಶಪೂರ್ವಕವಾಗಿ ಅಥವಾ ನಿರ್ಲಕ್ಷ್ಯದಿಂದ ಅಪವರ್ತನೆಗೆ ಬೆಂಬಲವನ್ನು ನೀಡಬಹುದು. ಇದರಿಂದಾಗಿ ಅಪವರ್ತನೆ ಉಂಟಾಗ್ತದೆ. ಅಪವರ್ತನೆಗೆ ಮುಖ್ಯವಾದ ಒಂದು ಕಾರಣ ದೋಷಯುಕ್ತ ಸಾಮಾಜೀಕರಣ, ಸಡಿಲವಾದ ನಿರ್ಬಂಧಗಳು, ನಿಯಮಗಳ ದುರ್ಬಲ ಮತ್ತು ಅಸಮರ್ಪಕ ಚಲಾವಣೆ, ಭ್ರಷ್ಟ ಚಲಾವಣೆ, ಸಂಯುಕ್ತಿಕ ವಿವರಣೆಯಿಂದ ಸಮಾಧಾನ, ಸಾಮಾಜಿಕ ನಿಯಂತ್ರಣದ ನಿಯೋಗಿಗಳ ದ್ವಿರೂಪತೆ ಅಥವಾ ದ್ವಿವಿಭಜನೆ, ಅಪವರ್ತಿ ಸಮೂಹಗಳ ಬಗೆಗೆ ಇರುವ ಭಾವನಾತ್ಮಕ ನಿಷ್ಠೆ, ನಿಯಮಗಳ ಅನಿರ್ದಿಷ್ಟ ವ್ಯಾಪ್ತಿ, ಉಲ್ಲಂಘನೆ ರಹಸ್ಯತೆ. ಉಲ್ಲಂಘನೆಯ ರಹಸ್ಯತೆ ಕೂಡ ಅಪವರ್ತನೆಗೆ ಕಾರಣವಾಗುವಂಥ ಅಂಶಗಳಾಗಿರ್ತದೆ.
ದೋಷಯುಕ್ತ ಸಾಮಾಜೀಕರಣ ಅಂದರೆ ಸಮಾಜದಲ್ಲಿ ಕೆಲವು ನಿರ್ಲಕ್ಷ್ಯದಿಂದ ಇರ್ಬೋದು ಅಥವಾ ಉದ್ದೇಶಪೂರ್ವಕವಾಗಿರ್ಬೋದು ಅಪವರ್ತನೆ ಮಾಡು ಎನ್ನುವಂಥ ಬೆಂಬಲ ನೀಡ್ತಾರೆ. ಆವಾಗ ಅಪವರ್ತನೆಯನ್ನು ಮಾಡ್ತಾರೆ. ಅಂದರೆ ತಪ್ಪು ಕೆಲಸವನ್ನು ಮಾಡುವುದು, ಅಪರಾಧವನ್ನು ಮಾಡುವಂಥದ್ದು. ಸಡಿಲವಾದ ನಿರ್ಬಂಧಗಳು, ಕೆಲವು ನಿರ್ಬಂಧಗಳನ್ನು ಸಡಿಲವಾಗಿ ಬಿಡ್ತಾರೆ. ತಪ್ಪು ಮಾಡಿದರೆ ಶಿಕ್ಷೆ ಇಲ್ಲ ಅಥವಾ ಏನಾದರೂ ಸಣ್ಣ ಪುಟ್ಟ ಶಿಕ್ಷೆಯನ್ನು ನೋಡ್ತಾರೆ, ಅದುವೇ ಅಪವರ್ತನೆ ಆಗಲಿಕ್ಕೆ ಕಾರಣ ಆಗ್ತದೆ. ಈ ಸಡಿಲವಾದ ನಿರ್ಬಂಧವನ್ನು ಬಿಗಿಗೊಳಿಸಬೇಕು. ಸಡಿಲವಾಗಿ ಬಿಟ್ಟಾಗ ಆ ಶಿಕ್ಷೆಗಳು ಕಡಿಮೆ ಇದೆ ಅಂತ ಹೇಳಿ ತಪ್ಪನ್ನು ಪದೇ ಪದೇ ಮಾಡ್ತಾರೆ ಅಲ್ವಾ? ಅದಕ್ಕೆ ಸಡಿಲವಾದ ನಿರ್ಬಂಧಗಳು ಕೂಡ ಅಪವರ್ತನೆಗೆ ಕಾರಣವಾಗಿದೆ. ನಿಯಮಗಳ ದುರ್ಬಲ ಮತ್ತು ಅಸಮರ್ಪಕ ಚಲಾವಣೆ. ಒಂದು ಕುಟುಂಬದಲ್ಲಿ ಅಥವಾ ಒಂದು ಸಮಾಜದಲ್ಲಿ ಒಂದು ನಿಯಮ ಇರ್ತದೆ. ಆ ನಿಯಮವನ್ನು ಸರಿಯಾಗಿ ಕ್ರಮ ಪ್ರಕಾರ ನಡೆಸಿಕೊಂಡು ಹೋಗಬೇಕು. ಆದರೆ ಹೆಚ್ಚಿನ ನಿಯಮಗಳು ಹೆಚ್ಚು ದುರ್ಬಲವಾಗಿದೆ, ಅದಕ್ಕೆ ಸರಿಯಾದ ನಿರ್ಬಂಧ ಇಲ್ಲ, ಅದರ ಚಲಾವಣೆ ಅಸಮರ್ಪಕವಾಗಿದೆ. ಅಂತಹ ಸಂದರ್ಭದಲ್ಲಿ ಏನಾಗ್ತದೆ, ಅದನ್ನು ಕೆಲವರು ಮಾಡದೆ ನಿಯಮಗಳನ್ನು ಪಾಲಿಸದೆ ಎಲ್ಲ ಇದ್ದು ಏನಾಗ್ತದೆ, ಅಚಾತುರ್ಯ ಆಗ್ತದೆ, ಅನಾಚಾರ ಆಗ್ತದೆ, ಅಪರಾಧಗಳು ಉಂಟಾಗ್ತದೆ. ಅಂತಹ ಸಂದರ್ಭದಲ್ಲಿ ಅದು ಅಪವರ್ತನೆಗೆ ಕಾರಣವಾಗ್ತದೆ. ಈಗ ವಾಹನ ಚಲಾವಣೆ ಮಾಡುವಾಗ ಕೆಲವೊಂದು ನಿಯಮಗಳನ್ನು, ರಸ್ತೆ ನಿಯಮಗಳನ್ನು ಪಾಲಿಸಬೇಕು. ಆ ರಸ್ತೆ ನಿಯಮಗಳನ್ನು ಪಾಲಿಸುವಂತೆ ಮಾಡಬೇಕಾದ್ರೆ ಅದಕ್ಕೆ ಒಂದು ಸ್ಟ್ರಿಕ್ಟ್ ಆದ ಒಂದು ಕರೆಕ್ಟ್ ಆದಂಥ ಒಂದು ನಿಯಮ ಬೇಕಲ್ವ? ಆ ಒಂದು ನಿರ್ ನಿಯಮವೇ ದುರ್ಬಲ ಆದರೆ ಆಗ ಅದನ್ನು ಯಾರೂ ಕೂಡ ಚಲಾವಣೆಯನ್ನು ಮಾಡುವುದಿಲ್ಲ. ಭ್ರಷ್ಟ ಚಲಾವಣೆ, ಭ್ರಷ್ಟತೆ ಉಂಟಾಗುವಂಥದ್ದು. ಯಾವುದೇ ಒಂದು ಕೆಲಸಕ್ಕೆ ಹೋಗಬೇಕಾದ್ರೂ ಹಣ ಕೊಡಬೇಕಾಗ್ತದೆ, ಯಾವುದೇ ಒಂದು ಕೆಲಸ ಮಾಡಬ ಮಾಡಿಸಬೇಕು, ಯಾವುದೇ ಒಂದು ಸಹಿಯನ್ನು ಹಾಕಬೇಕಾದ್ರೆ ಹಣವನ್ನು ಕೊಡಬೇಕು. ಭ್ರಷ್ಟ ಚಲಾವಣೆ ಆಗ್ತಾ ಇರ್ತದೆ. ಅದರಿಂದ ಜನರು ಏನು ಮಾಡ್ತಾರೆ, ಆ ನಿಯಮಗಳನ್ನು ಪಾಲಿಸೋದಿಲ್ಲ. ನಿಯಮ ಅಪವರ್ತನೆಗೆ ಮಾಡಲಿಕ್ಕೆ ಕಾರಣ ಆಗ್ತದೆ. ಸಂಯುಕ್ತಿಕ ವಿವರಣೆಯಿಂದ ಸಮಾಧಾನ. ಯಾವ ರೀತಿ ಸಂಯುಕ್ತತೆ ವಿವರಣೆಯನ್ನು ಕೊಡುವಂಥದ್ದು? ನನ್ನ ಮನಸ್ಸಿಗೆ ಇಷ್ಟವಾಗುವಂತಹ ಒಂದು ಕಾರಣವನ್ನು ಕೊಟ್ಟು ಸಮಾಧಾನ ಮಾಡುವಂಥದ್ದು. ಹೇಗೆ? ಅವರು ನನ್ನ ಮೇಲೆ ದಾಳಿ ಮಾಡಿದರು, ಅದನ್ನು ನಾನಾಗಿಯೇ ಮಾಡಲಿಲ್ಲ, ಅವರೇ ನನ್ನ ಮೇಲೆ ದಾಳಿ ಮಾಡಿದರು, ನನಗೇನು ಮಾಡಲಿಲ್ಲ, ಅವರು ಮಾಡಿದ ಕಾರಣ ನಾನು ಮಾಡಿದೆ. ನೋಡಿ, ಇಲ್ಲಿ ಆಗಿರುವಂಥದ್ದು ಅಪರಾಧವೇ, ಅಥವಾ ಇಲ್ಲಿ ದೌರ್ಜನ್ಯ ಮಾಡಿದ್ದಾರೆ, ಅಥವಾ ಇಲ್ಲಿ ಪೆಟ್ಟುಗುಟ್ಟು ಮಾಡಿದ್ದಾರೆ. ಆದರೆ ಯಾವ ರೀತಿ ಸಮಾಧಾನ ಮಾಡ್ತಾರೆ? ನಾನು ಹೋಗ್ತಾನೇ ಇರಲಿಲ್ಲ, ಅವರು ಬಂದರು, ಅವರು ಬಂದು ನನಗೆ ಆ ರೀತಿಯ ಹೊಡೆತವನ್ನು ಕೊಟ್ಟರು ವಿನಃ ನಾನಾಗೆ ಹೋಗಿರಲಿಲ್ಲ. ಅವರು ಕೊಟ್ಟ ಮೇಲೆ ನಾನು ಕೊಟ್ಟೆ, ಅಥವಾ ಅವರು ನನ್ನ ಮೇಲೆ ದಾಳಿ ಮಾಡಿದ ನಂತರ ನಾನು ಅವರ ಮೇಲೆ ದಾಳಿ ಮಾಡಿದೆ ವಿನಃ ನಾನಾಗಿ ದಾಳಿ ಮಾಡಲಿ ಹೋಗಲಿಲ್ಲ ಎನ್ನುವಂತಹ ಸಮಾಧಾನ ಮಾತುಗಳನ್ನಾಡುವುದು ಅಪವರ್ತನೆಗೆ ಕಾರಣವಾಗುವಂಥ ಅಂಶಗಳು. ಇನ್ನು ಸಮಾಜದ ನಿಯಂತ್ರಣ ಮಾಡುವಂಥ ದ್ವಿರೂಪತೆ ಮತ್ತು ದ್ವಿವಿಧತೆ, ದ್ವಿರೂಪತೆಯನ್ನು ಹೊಂದಿರುವಂಥದ್ದು.
ಒಂದು ವಸ್ತುವಿನ ಬಗ್ಗೆ ಒಬ್ಬ ವ್ಯಕ್ತಿಯಲ್ಲಿರಬಹುದಾದ ಪರಸ್ಪರ ವಿರೋಧಾತ್ಮಕ ಮನೋಭಾವನೆಗಳನ್ನು ಮಾನಸಿಕ ದ್ವಿರೂಪತೆ ಅಂತ ಹೇಳ್ಬೋದು. ಒಬ್ಬ ಸ್ತ್ರೀಯು ಸ್ತ್ರೀಯನ್ನು ಒಂದು ಮಾನಬಿಂದು ಎಂದು ಮಾತ್ರವಲ್ಲದೆ ಲೈಂಗಿಕ ಪ್ರೀತಿಯ ಒಂದು ವಸ್ತು ಎಂಬುದಾಗಿ ಪರಿಗಣಿಸಬಹುದು. ಇಂತಹ ಮಾನಸಿಕ ದ್ವಿವಿಧತೆ ಒಳಗಾದ ವೈದ್ಯನೊಬ್ಬನು ಸುಂದರಳಾದ ತರುಣಿಗೆ ವೈದ್ಯಕೀಯ ಚಿಕಿತ್ಸೆ ನೀಡುವ ಸಂದರ್ಭದಲ್ಲಿ ಲೈಂಗಿಕ ಅಪರಾಧವನ್ನು ಮಾಡುವ ಸಾಧ್ಯತೆ ಇದೆ. ಪೊಲೀಸರು, ಅಧ್ಯಾಪಕರು, ದೇವಮಂದಿರದಲ್ಲಿನ ಪುರೋಹಿತ ವರ್ಗ ಅಥವಾ ಧರ್ಮಾಧಿಕಾರಿಗಳು, ವಯಸ್ಸಿನಲ್ಲಿ ಹಿರಿಯರು, ಕಿರಿಯ ಅಧಿಕಾರಿಗಳು ಮುಂತಾದವರು ತಮ್ಮ ಸಹಚರರೊಂದಿಗೆ, ಸಾರ್ವಜನಿಕರೊಂದಿಗೆ ತೀರಾ ಸನಿಹದಲ್ಲಿ ವ್ಯವಹರಿಸುವ ಅವಕಾಶವಿರುವುದು. ಇವರುಗಳಲ್ಲಿ ಈ ರೀತಿಯ ದ್ವಿರೂಪತೆ ಇರುವುದಾದಲ್ಲಿ ಅದು ಅಪವರ್ತನೆಗೆ ಕಾರಣವಾಗ್ತದೆ. ಅಪವರ್ತನೆಗೆ ಕಾರಣವಾಗುವಂಥ ಅಂಶಗಳಲ್ಲಿ ಇದು ಒಂದಾಗಿರ್ತದೆ. ಅವರಲ್ಲಿರುವಂತಹ ದ್ವಿರೂಪತೆ ಅಂದರೆ ಎರಡು ಮನಸ್ಸಿರುವಂಥದ್ದು, ನಮ್ಮ ಮನಸ್ಸಿನೊಳಗೆ ಬರುವಂಥದ್ದು. ನಾನು ಆ ರೀತಿ ಮಾಡ್ಬೋದಾ ಅಥವಾ ನಾನು ಆ ರೀತಿ ಮಾಡಿದರೆ ನನಗೆ ಒಂದು ಒಳ್ಳೆಯದಾಗ್ತದೆ ಎನ್ನುವಂಥ ಕಾರಣದಿಂದಾಗಿ ತಪ್ಪು ಕೆಲಸಗಳನ್ನು ಮಾಡುವುದು ಅಥವಾ ಲೈಂಗಿಕ ಅಪರಾಧಗಳನ್ನು ಮಾಡುವುದು ಅಥವಾ ಯಾವುದಾದ್ರೂ ಕಳ್ಳತನ, ದರೋಡೆ ಎಲ್ಲ ಮಾಡುವಂಥದ್ದು. ನಾನು ನಿಜವಾಗಿ ಮಾಡಬಾರ್ದು, ಆದರೆ ಆ ರೀತಿ ಮಾಡಿದರೆ ನನಗೆ ಮುಂದೆ ಒಳ್ಳೆಯದಾಗ್ತದೆ ಎನ್ನುವಂಥ ಮನಸ್ಸು ಬರುವಂಥದ್ದು ದ್ವಿರೂಪತೆ ಅಥವಾ ದ್ವಿಮನಸ್ಸು ಬರುವಂಥದ್ದು, ದ್ವಿವಿಧತೆಯನ್ನು ಬರುವಂಥದ್ದೇ ಅಪವರ್ತನೆಗೆ ಕಾರಣವಾಗುವಂಥ ಅಂಶಗಳು. ಅಪವರ್ತಿ ಸಮೂಹಗಳ ಬಗ್ಗೆ ಇರುವ ಭಾವನಾತ್ಮಕ ನಿಷ್ಠೆ. ಒಂದು ತಪ್ಪು ಕೆಲಸವನ್ನು ಮಾಡುವಂತಹ ಜನರ ಗುಂಪಿರ್ತದೆ, ನಮಗೆ ಗೊತ್ತಿರ್ತದೆ ಅವರು ತಪ್ಪು ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಅವರು ಕಳ್ಳತನ ಮಾಡ್ತಾ ಇದ್ದಾರೆ, ಅವರು ದರೋಡೆ ಮಾಡ್ತಾರೆ ಅಂತ ಗೊತ್ತಿದ್ರೂ ಕೂಡ ನಾವು ಅದನ್ನು ಯಾರಿಗೂ ಹೇಳದೆ ಮುಚ್ಚಲ್ಲಿ ಮುಚ್ಚಿ ಮರೆ ಮಾಡಿ ಇಡುವಂಥದ್ದು. ಅದು ನಮಗೇನು ಅಪವರ್ತನೆ ಮಾಡುವಂಥ ಸಮೂಹದ ಬಗ್ಗೆ ನಮಗೆ ಒಂದು ಭಾವನೆ ಇರ್ತದೆ. ಅಥವಾ ನಮ್ಮ ಸ ಮನೆಯವರಾಗಿರ್ತಾರೆ ಅಥವಾ ನಮ್ಮ ಸಹೋದರ ಸಹೋದರಿಯರಾಗಿರ್ತಾರೆ. ಅಂತಹ ಸಂದರ್ಭದಲ್ಲಿ ಒಂದು ಭಾವನಾತ್ಮಕ ನಿಷ್ಠೆಯಿಂದಾಗಿ ಅವರನ್ನು ಆ ತಪ್ಪು ಕೆಲಸ ಮಾಡುವುದನ್ನು ತಡೆಗಟ್ಟಲಿಕ್ಕೆ ಹೋಗುವುದೇ ಇಲ್ಲ. ಹೌದಾ? ಅವರೊಂದಿಗೆ ಭಾಗಿಯಾಗ್ಬೋದು ಅಥವಾ ಅವರ ಜೊತೆಗೆ ಅವರು ಕರೆದಾಗ ನಾವು ಹೋಗುವಂಥ ಪರಿಸ್ಥಿತಿ ಇರ್ತದೆ. ಅಂತಹ ಸಂದರ್ಭದಲ್ಲಿ ಅಪವರ್ತನೆಗಳು ಆಗುವಂಥದ್ದು. ನಿಯಮಗಳ ಅನಿರ್ದಿಷ್ಟ ವ್ಯಾಪ್ತಿ. ಕೆಲವು ಮೌಲ್ಯಗಳಿಗೆ ಸಂಬಂಧಿಸಿದ ನಿಯಮಗಳು ಸ್ಪಷ್ಟವಾಗಿ ನಿರೂಪಿತವಾಗಿಲ್ಲ. ಉದಾಹರಣೆ ಒಂದು ದೇಶಭಕ್ತಿ, ಮೂಲಭೂತ ಹಕ್ಕುಗಳು, ಸ್ವಾತಂತ್ರ್ಯ, ರಾಜಕೀಯ ಮೌಲ್ಯ ಅದೆಲ್ಲ ಸ್ಪಷ್ಟವಾಗಿ ನಿರೂಪಿತವಾಗಿಲ್ಲ. ನಿಯಮಗಳ ಅನಿರ್ದಿಷ್ಟ ವ್ಯಾಪ್ತಿಯಿಂದಾಗಿ ಅಪವರ್ತನೆಗಳು ನಡೀತದೆ. ಉಲ್ಲಂಘನೆ ರಹಸ್ಯತೆ. ಕೆಲವು ವೇಳೆ ತಮ್ಮ ನಿಯಮ ಬಾಹಿರ ಚಟುವಟಿಕೆ ಗೋಪ್ಯವಾಗಿರಬಹುದು, ಅಂದರೆ ಯಾರಿಗೂ ಹೇಳದಂತೆ ಗುಟ್ಟಲ್ಲಿರುವಂಥದ್ದು. ಆ ನಂಬಿಕೆಯಿಂದಲೇ ಬಹುಮಂದಿ ವಿವಿಧ ಅಪವರ್ತನೆ ಮಾಡ್ತಾರೆ. ಅಂದರೆ ಅದನ್ನು ಗುಟ್ಟಲ್ಲಿರಿಸ್ತಾರೆ ಅವರು, ಅವರು ಹೇಳುವುದಿಲ್ಲ ಎನ್ನುವ ಒಂದು ಕಾರಣದಿಂದಲೂ ಕೂಡ ಅಪವರ್ತನೆ ಆಗುವ ಸಾಧ್ಯತೆ ಇದೆ. ಈಗ ಲೈಂಗಿಕ ಅಪರಾಧಗಳು ಹಾಗೂ ಕಾನೂನಿಗೆ ವಿರುದ್ಧವಾದ ಗರ್ಭಪಾತ ಪ್ರಕರಣಗಳು ರಹಸ್ಯವಾಗಿ ಉಳಿಯಬಹುದೆಂಬ ನಂಬಿಕೆಯಿಂದ ಅಲ್ಲಿ ಏನಾಗ್ತದೆ, ಅಪವರ್ತನೆ ಆಗ್ತದೆ. ಅಂದರೆ ಕೆಟ್ಟ ಕೆಲಸ ನಡೀತದೆ, ದರೋಡೆ, ಸುಳ್ಳು ಕ ಅದೆಲ್ಲ ನಡೆಯುವಂಥದ್ದಲ್ಲಿ ಅವರಿಗೆ ಅದು ಹೊರಗೆ ಬರಲಿಕ್ಕಿಲ್ಲ ಎನ್ನುವಂತಹ ನಂಬಿಕೆಯಿಂದ.
ಇವಿಷ್ಟು ನಾವು ಅಪವರ್ತನೆಗೆ ಕಾರಣವಾಗುವಂತಹ ಅಂಶಗಳಲ್ಲಿ ಬರುವಂಥದ್ದು. ಅಂದರೆ ಅಪವರ್ತನೆಯನ್ನು ಸುಗಮಗೊಳಿಸುವ ಅಂಶಗಳು, ಯಾವ ಕಾರಣದಿಂದಾಗಿ ಅಪವರ್ತನೆಗಳು ನಡೀತದೆ ಎನ್ನುವಂತಹ ವಿಚಾರಗಳಲ್ಲಿ ಬರುವಂಥದ್ದು. ಅಪವರ್ತನೆಗೆ ಕಾರಣವಾಗುವ ಅಂಶಗಳನ್ನು ಒಮ್ಮೆ ಪಾಯಿಂಟ್ಸ್ ಹೇಳ್ತಾ ಹೋಗ್ತೇನೆ. ದೋಷಯುಕ್ತ ಸಾಮಾಜೀಕರಣ, ಸಡಿಲವಾದ ನಿರ್ಬಂಧಗಳು, ನಿಯಮಗಳ ದುರ್ಬಲ ಮತ್ತು ಅಸಮರ್ಪಕ ಚಲಾವಣೆ, ಭ್ರಷ್ಟ ಚಲಾವಣೆ, ಸಯುಕ್ತಿಕ ವಿವರಣೆಯಿಂದ ಸಮಾಧಾನ, ಸಾಮಾಜಿಕ ನಿಯಂತ್ರಣದ ದ್ವಿರೂಪತೆ ಅಥವಾ ದ್ವಿವಿಧತೆ, ಅಪವರ್ತಿ ಸಮೂಹಗಳ ಬಗ್ಗೆ ಇರುವ ಭಾವನಾತ್ಮಕ ನಿಷ್ಠೆ, ನಿಯಮಗಳ ಅನಿರ್ದಿಷ್ಟ ವ್ಯಾಪ್ತಿ, ಉಲ್ಲಂಘತೆ ಉಲ್ಲಂಘನೆಯ ರಹಸ್ಯತೆ. ಇವಿಷ್ಟು ಅಪವರ್ತನೆಗೆ ಕಾರಣವಾಗುವ ಅಂಶಗಳು ಅಥವಾ ಅಪವರ್ತನೆಯನ್ನು ಸುಗಮಗೊಳಿಸುವ ಅಂಶಗಳು. ಅಪವರ್ತನೆಯ ವಿಧಗಳು: ಹೊಸ ಆಚರಣೆ, ಮತಾಚರಣೆಯ ಅತಿನಿಷ್ಠೆ, ವಿವಿಕ್ತತೆ, ಬಂಡಾಯ. ಇದೆಲ್ಲ ಕೂಡ ಅಪವರ್ತನೆಯ ಅರ್ಥ, ಅಪವರ್ತನೆಯ ಬಗೆಗಳು, ಅಪವರ್ತನೆಗೆ ಕಾರಣವಾಗುವಂಥ ಅಂಶಗಳು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.